Kolya ಪರಿಸರದಲ್ಲಿ ಗೃಹ ಪ್ರವೇಶ, ದೇವಸ್ಥಾನಗಳ ತರವಾಡುಗಳ ಪ್ರವೇಶೋತ್ಸವ, ಏನೇ ಕಾರ್ಯಕ್ರಮಗಳಿದ್ದರೂ ಅಲ್ಲಿಗೆ ನಾರಾಯಣನ ಜೊತೆಗೆ ಬರುತ್ತಿದ್ದವಳು ಗೋಪಿ. ಗಂಭೀರ ವದನೆ, ಶ್ವೇತ ವಸ್ತ್ರಧಾರಿಯಂತೆ ಮೈಬಣ್ಣ, ಹದವಾದ ಕೋಡುಗಳು. ಆದರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಕಣ್ಣಂಚಿನಲ್ಲಿ ಎರಡು ಬಿಂದು ಕಣ್ಣೀರು. ಕಳೆದ ಒಂದು ಗೃಹ ಪ್ರವೇಶದಲ್ಲಿ ಗೋಪಿಯ ಬದಲು ಚಂದನ ಬಂದಿದ್ದಳು. ಯಾಕೆ ಎಂದು ಕೇಳಿದ್ದಕ್ಕೆ ನಾರಾಯಣನ ಹೇಳಿದ ಉತ್ತರ ನಮ್ಮನ್ನು ಬೆಚ್ಚಿ ಬೀಳಿಸಿತ್ತು. ಹೌದು, ಇಪ್ಪತ್ತು ವರ್ಷಗಳಿಂದ ಅವಳು ಯಾಕೆ ಕಣ್ಣೀರು ಸುರಿಸುತ್ತಿದ್ದಳು ಎಂದರೆ ಅವಳ ಮುದ್ದಾದ ಕರುವನ್ನು ಬೈಕಲ್ಲಿ ಬಂದವರು ಅಪಹರಿಸಿದ್ದರಂತೆ. ಈಗ ಅವಳೇ ಇಲ್ಲವಾಗಿದ್ದಾಳೆ ಎಂದು ಗೋಪ್ರಿಯ ನಾರಾಯಣನ ಹೇಳಿದ್ರು. ತುಂಬಿದ ಗರ್ಭಿಣಿ ಹಸುವನ್ನು ಕದ್ದೊಯ್ದು ಮಾಂಸ ಮಾಡಿ ತಿಂದವರು ಕಾಲು ಮೇಲೆಯಾಗಿ ದನಗಳಂತೆ ಕೂಗುತ್ತಾ ಸಾಯಲಿ ಎಂದು ನಗುತ್ತಾ ಶಪಿಸಿದ್ರು ನಾರಾಯಣಣ್ಣ. ನಾರಾಯಣಣ್ಣ, ಇರ್ನೊಂಜಿ ಗೋಪಿಂದ ಒಂಜಿ ಪೆತ್ತೆತ್ತಲತ್ತೆ ಅಲ್ಲಿ ಓಲಲ್ ನಾರಾಯಣಣ್ಣ
ಅಂದ್. ಅವು ಲಕ್ಕದ ಕೊಂದು.
ಲಕ್ಕಾಯರ ಏಪಲ್ ಒಂಜಿ ಲಾರಿದ ಸ್ವರ ಕೇಂಡ ಬರ ಪಾರೊಂದು ಬರೊಂದಿತ್ತಲ್ಲತ್ತೆ, ಅವು ದಾಯಗ ನಾರಾಯಣಣ್ಣ?
ಅವೇ. ಅವಾಯ್ತ ಕಂಜಿ ಇಲ್ಲ ಅವರ ಮಗಲಿನ ಬುಡ್ಡಿತ್ತು ಒಟ್ಟಿಗೆ. ಐನು ಲಕ್ಕದ ಮಗಲಿಂದ ಬೈಕ್ ಬತ್ತು ತುಯ್ಯರು ತೂದು ಕೊಂದನಾಗ ಅವು ಗೊತ್ತಾನ ಈಗ.
ಹಾಂ, ಅಂಚ ಐಡ್ದು ಬೊಕ್ಕ ಅಲ್ಲಿ ಉಗುರನೆ.
ಐದೊಕ್ಕ ಸುರು ಆ ಬೈಕ್ನೇ ಬೇರೆ ಹೊತ್ತೊಂದಿತ್ತು ನೀವು.
ಹಾಂ, ಓ ಬೈಕಿನ ಬೆರಿ ಬತ್ತೊಂದು.
ಹಾಂ, ಬೈಕ್ನ ಬೇರೆ ಹೊತ್ತೊಂತೀನಿ. ಹಾಂ ಹಾಂ, ಅವೇ ಸೌಂಡ್ದ ಬೇತೈನ ಬೇರೆ ಹೊತ್ತಿಜಿ ಒಂಜಿ ಅಂದ ಅವೇ ಸೌಂಡ್.
ಹಾಂ ಹಾಂ, ಓ ಬೈಕ್ ಬೋಂಡ ಬೆರಿ ಬತ್ತೊಂದನೆ. ಹಾಂ ಹಾಂ ಹಾಂ, ಅವೇ ಸೌಂಡದ. ಹಾಂ, ಹ್ಞೂ. ಏತ್ ಗಂಜಿ ಪಾಡ್ದಿತ್ತಲ್ಲ ಅಲ್ಲಿ
ಕಂಜಿ ಒಂಜಿ ಆಜಿ ಏಲಾಂಡ್.
ಏಳ್ಪಾಡಿ ಅಲ್ಲಿ ಇತ್ತೆ ಅಂಬಲೇನು ಏಪ ಲಕ್ಕಾಯರಿ?
ಹಾಂ, ಅವು ಮುರಾನಿ ಶುಕ್ರವಾರ ಕೊಂಡಂದು ಜಾತ್ರೆ ಒಂಜರ ರಾತ್ರಿ ಬರ್ತೇನೆ ಪೆಟ್ರೋಲ್ ಪಂಪ್ ಐತೆ ಗುಲ್ಲು ಜಾತ್ರೆ ಐತೆ. ಅವು ಬರ್ತದೆ ಸೀದಾ ಬರ್ತದೆ ಬತ್ತು ಉಂಟು ನಾವು ಅಂಚ ರಡ್ಡು ಪಾರ್ವತ್ತ ಮೇನು ಕೊಂಬುಡು ಪತ್ತೊಂದು ಚೂರು.
ಹ್ಞೂ ಹ್ಞೂ ಒಂದ ಓಲಾದು ಪೀರ್ ನಂದಾಜವು.
ಮೂಲೆ ಮೂಲೆ ಪೆಟ್ರೋಲ್ ಪಂಪ್ ಅಂತ ಈ ಕರ.
ಹಾಂ ಹಾಂ, ಇರೆ ನಾಡೊಂದು ಪೋಯಾರ ಅಲ್ಲೇನು
ಹಾಂ, ರಡ್ಡು ಗಂಟೆ ಲಕ್ಕದೈತೆ ಪತ್ತೊಂಜರ ಗಂಟೆ ಪೋತೆ.
ರಾತ್ರಿಡ?
ಹಾಂ, ಪತ್ತು ಗಂಟೆ ಪೋಯೆ, ಪತ್ತೊಂಜರ ಗಂಟೆ ಒಂಜರ ಗಂಟೆ ಬತ್ತೀನಿ ಅವು.
ಹ್ಞೂ ಹ್ಞೂ
ನಾನು ರಡ್ಡು ಗಂಟೆಗೆ ಒಂದು ಪೋನಾಗ ರಡ್ಡು ಮೂಲಿತ್ತ.
ಹಾಂ, ಇತ್ತಲ್ಲ ಅಲ್ಲಿ ಭಾರಿ ಬಾಚದ ಪೆತ್ತತೆ.
ಅಂದಂದು ಅಂದಂದು ಭಾರಿ ರೇತ ಒಂಜಿ ದಿನ ಕಿದೆ ಬುಡ್ದುಪ್ಪ ಅಂದು.
ಹ್ಞೂ ಹ್ಞೂ ಅತೆ ಎಂಚಿನ ನಾರಾಯಣಣ್ಣ ಇರ್ನ ಬೇಜಾರು?
ಬೇಜಾರ್ದ ತಿನ್ಪೇರು ಕೊಂದು
ಹಾಂ, ಹ್ಞೂ ಹ್ಞೂ ಅತ ಒಂಜಿ ಗೋಮಾತೆ ಎಲ್ಲ ಬುಡುಪು ಜರತ್ತೆ
ತಿನ್ಪುನಕ್ಲಿಂದ ಅಲ ಅಂತರ ಉಡುಪು ತನೆತ್ತೆ ಕಂಜಿ ರಾತ್ರಿ ಅನ್ನಂದು ಇಜ್ಜಿನವು ತಿಕ್ಕುಜಿ ಆತು ಹುಷಾರಿರ್ತದೆ.
ತನ್ನೆತ್ತ ಬೆತ್ತತೆ. ಹ್ಞೂ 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 ತೈನ್ ತಿಂದಿನಾಗ ದಾನೆ ಅವು ದೇವೇರೆ ತೂವನ್ವೇರು ಅರಬೈ ಕೊರ್ವೇರತೆ
ಹಾಂ, ಐವು ಎಂತ ಬಲಿಪೆರ ಅಂದಿದ್ದೆ ಆಯ್ತಲ್ಲ ಕಡೆ ಅರಬೈ ಅರಬೈ ಕೊರುಗಿರಿ ಕೊರ್ಪೇರು ಕೊರ್ಪೇರು ಅವಾಯ್ತು ಕಾಯ್ಕಾರೆ ಗೊತ್ತಾಪ್ನದೆ ಅನ್ನೊಂದು.
ಅತೆ ಕೈಕಾರ ಕುತ್ತಾದ ಸೈಪೇರೆ
ಹಾಂ, ಕಾಯ್ತೆ ಆಯ್ತು ಅಂಚನೆ ಕಾಯಿ ಕಂಜಿ ಪೂರ ಆಯ್ತಾ ಸಾಪುನ ಅವು.
ಅತೆ.